Hi friends, good morning. ನಿಮ್ಮ ಸಿರಿ ಮನೆಗೆ ಸ್ವಾಗತ. ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಬೆಳಗ್ಗೆಯಿಂದಲೇ. ಇವತ್ತಿನ ಡೇ ಬಂದು ಗುರುವಾರ. ಗುರುವಾರದ ವ್ಲಾಗ್ ಇದಾಗಿರುತ್ತೆ. ಯಾಕೋ ನನ್ನ ಮನಿ ಪ್ಲ್ಯಾಂಟ್ ಕಂಪ್ಲೀಟ್ ಒಣಗೋಗ್ತದೆ, ಅದು ಬೇಜಾರು. ಎಲ್ಲೆಲ್ಲೂ ಬರೀ ಸೌಂಡ್. ಕಟ್ ಮಾಡಿಬಿಟ್ಟು ಇವಾಗ ಅದನ್ನು ಬೇರೆ ಒಂದು ಬಾಟಲ್ಗೆಲ್ಲ ಹಾಕಿದ್ದೀನಿ. ಅದ್ರ ರೂಟ್ಸ್ ಏನಾದರೂ ಬಿಟ್ಟರೆ ಆ ಗಿಡ ತೆಗೆದು ಇನ್ನು ಒಳಗಡೆ ಇಟ್ಕೊಳ್ಳೋಣ ಅಂತ. ಯಾರು ನಮ್ಮ ಮನೆ ಹತ್ರ ನನ್ನ ಹೊಟ್ಟೆ ಉರಿ ಪಡೋದಿರೋ ಗೊತ್ತಿಲ್ಲ, ಕೆಳಗಡೆ ರೂಟ್ಸೇ ತೆಗೆದ್ಬಿಡ್ತಾ ಇದ್ದಾರೆ. ನಾನು ಹಾಗೂ ಮೊನ್ನೆ ಎಲ್ಲ ಸ್ವಲ್ಪ ಮತ್ತೆ ಮಣ್ಣೆಲ್ಲ ಹಾಕಿ ಏನೇನೋ ಸರ್ಕಸ್ ಮಾಡಿದೆ, ಬಟ್ ಆದರೂ ಗಿಡ ಚಿಗುರಲಿಲ್ಲ, ಬಾಡ್ತಾ ಬಂತು ಫುಲ್ಲು, ಆಮೇಲೆ ಆಗೋಕ್ಕೆ ಶುರು ಆಯಿತು. ಹಾಗಾಗಿ ಒಂದನ್ನು ಕಟ್ ಮಾಡಿದ್ದೀನಿ, ಇವಾಗ ಇಲ್ಲೊಂದು ಕಟ್ ಮಾಡಿದ್ದೀನಿ. ನಿನ್ನೆ ಒಂದು ಕೆಳಗಡೆನೇ ಒಣಗೋಗ್ಬಿಟ್ಟಿತ್ತು, ಅದನ್ನು ತೆಗೆದು ನೀರಲ್ಲಿ ಹಾಕಿದ್ದೀನಿ. ಇಲ್ಲಿದೆ, ಅಲ್ಲಿದೆ, ಒಂದು ಅಡುಗೆ ಮನೇಲಿ ಇಟ್ಟಿದ್ದೀನಿ. ಬಟ್ಟೆಗಳೆಲ್ಲ ಎತ್ಕೋಬೇಕು. ಇನ್ನು ಮಕ್ಕಳೆಲ್ಲ ಮಲಗಿದ್ದಾರೆ, ಹಿಂಗೆ ಎದ್ದೇಳಿಸ್ಬೇಕು. ಎದ್ದೇಳಿಸಿ, ಗುರುವಾರ ಇವತ್ತು ಡೇಟ್ 29. ಇವತ್ತು ಮಕ್ಕಳಿಗೆ ಏನು ಮಾಡೋದು ಯೋಚನೆ ಮಾಡ್ತಾಯಿದ್ದೀನಿ, ಏನು ಮಾಡೋದು ಅಂತ. ಬಹುಶಃ ಸೊಪ್ಪಿನ ಚಪಾತಿ ಏನಾದರೂ ಮಾಡ್ತೀನಿ. ಹಾಗೆ ಗುಲ್ಕನ್ ತಂದಿದ್ದಾರೆ. ಇದೆಲ್ಲ ನಾವು ಚಿಕ್ಕವರಿದ್ದಾಗ ಇಷ್ಟಪಡ್ತಾಯಿದ್ವಿ. ಅವಾಗೆಲ್ಲ ಇದು ಒಂದೊಂದು ರೂಪಾಯಿ ಪ್ಯಾಕೆಟಲ್ಲಿ ಬರೋದು ನೋಡಿ, ಒಂದೊಂದು ರೂಪಾಯಲ್ಲಿ ಪ್ಯಾಕೆಟಲ್ಲಿ ಇಷ್ಟಿಷ್ಟು ಒಂದೊಂದು ರೂಪಾಯಿ ಪ್ಯಾಕೆಟಲ್ಲಿ ಬರೋದು ಗುಲ್ಕನ್ ಅಂತ. ನಮ್ಗೆ ಅವಾಗ ಇದೇ ಸ್ನ್ಯಾಕ್ಸು. ಸ್ಕೂಲಿಂದ ಸ್ಕೂಲ್ ಬಿಟ್ಟರೆ ಇಂಥವೇ ತೊಗೊಂಡು ನಾವು ತಿಂತಾಯಿದ್ದು. ಇವಾಗ ಕಣ್ಣಿಗೆ ಮರೆಯಾಗಿ ಹೋಗ್ಬಿಟ್ಟಿದೆ ಇದೆಲ್ಲ. ನಮಗೇನು ಅನ್ನೋದೇ ನಾವೇ ಮರ್ತೋಗ್ಬಿಟ್ಟಿದ್ದೀವಿ ಅನ್ಸುತ್ತೆ. ಇನ್ನು ನಮ್ಮ ಮಕ್ಕಳಿಗೆಲ್ಲ ಎಲ್ಲಿ ನೆನಪಿರುತ್ತೆ? ನಮಗೆ ಗೊತ್ತಿರೋಂಗಿದೆ. ನಾವು ಯಾವುದೋ ಜಾಮೂನ್ಗೆ, ಜಾಮೂನ್ ಅಂತೀನಿ, ಬ್ರೆಡ್ಡಿಗೆಲ್ಲ ಹಾಕೊಂಡು ತಿಂತಾ ಇರಲಿಲ್ಲ. ಜಸ್ಟ್ ಪ್ಯಾಕೆಟ್ನೇ ಚೀಪ್ಕೊಂಡು ತಿಂದು ಖಾಲಿ ಮಾಡಿಬಿಡ್ತಾಯಿದ್ವಿ. ಅವ್ರು ಕೊಟ್ಟಿದ್ದಾರೆ ಏನೇನಕ್ಕೆಲ್ಲ ಯೂಸ್ ಮಾಡ್ಬೋದು ಅಂತ ಹೇಳಿ. ನಮ್ಮ ಮನೆಯವ್ರು ತಂದಿರೋದು ಇದು ಗುಲ್ಖಾನ್. ಓಕೆ, ಬನ್ನಿ ಕೆಲಸ ಶುರು ಮಾಡೋಣ. ಹೇಗಿರುತ್ತೆ ಏನು ಇವತ್ತಿನ ಡೇ ವ್ಲಾಗ್ ಎಲ್ಲನೂ ಕೂಡ ನೋಡೋಣ. ಇಂಥ ಒಂದು ಏನು ಗುಲ್ಕನ್ನೆಲ್ಲ ಇದೆ, ಇದೆಲ್ಲ ಸುಮಾರು ವರ್ಷಗಳೇ ಆಗೋಯ್ತು ನಾನು ತಿಂದು ಅಂತ ಹೇಳ್ಬೋದು. ಆ ಬೀಡಾದಲ್ಲಿ ಏನಾದರೂ ಕೊಟ್ಟಾಗ ಒಂದ್ಸರಿ ತಿಂದಿದ್ದೆ ಅನಿಸುತ್ತೆ. ಗುಲ್ಕನ್ ಬೀಡಾದೆಲ್ಲ ಬರುತ್ತೆ ನೋಡಿ, ಆ ಟೈಪಲ್ಲಿ ತಿಂದಿದ್ದೆ. ಅದು ಬಿಟ್ಟು ನಮ್ಮ ಮನೆಗೆ ಈ ಥರ ಗುಲ್ಕನ್ನೆಲ್ಲ ತರೋವಂಥದ್ದು ಇಲ್ಲವೇ ಇಲ್ಲ. ಅದೇನೋ ನಮ್ಮ ಮನೆಯವ್ರಿಗೆ ಭಾಳ ನೆನಪಾಗಿ ತೊಗೊಂಬಂದ್ಬಿಟ್ಟಿದ್ದಾರೆ. ಬಟ್ ಇದ್ರಲ್ಲಿ ತುಂಬಾ ಅದು ಒಂದು ಶುಗರ್ ಸಿರಪ್ ಜಾಸ್ತಿ ಇತ್ತು ಅಂತ ಅನ್ನಿಸ್ತು ನನಗೆ. ಒಂಥರ ಒಂದು ಸ್ಪೂನ್ ತಿಂದ್ರೇ ಅದು ಒಂಥರ ಬೇಡ ಅನ್ನೋ ಥರ ಫೀಲ್ ಕೊಡ್ತಾಯಿತ್ತು. ಬಟ್ ನಮ್ಮ ಬಾಲ್ಯದಲ್ಲಿ ಇದೆಲ್ಲ ಯಾವ ರೀತಿಯಾಗಿತ್ತು ಅಲ್ವಾ. ನನಗಂತೂ ಇದ್ರ ಜೊತೆಗೆ ಇನ್ನೊಂದು, ನಾವು ಚಿಕ್ಕವರಿದ್ದಾಗ ಒಂಥರ ಪೆಪ್ಪರ್ಮೆಂಟ್ಗಳು ಮತ್ತು ಕೈಯಲ್ಲಿ ದಾರ ಹಾಕ್ಕೊಂಡು ಒಂಥರ ಸ್ಟಾರ್ ಥರದ್ದೆಲ್ಲ ಬರೋದು ಅದು, ಆಮೇಲೆ ನಿಂಬೆಹಣ್ಣಿನ ಹುಳಿಗಳು, ಒಂಥರ ಇವೆಲ್ಲನೂ ಕೂಡ ಎಷ್ಟು ಚೆನ್ನಾಗಿತ್ತು ಅವಾಗೆಲ್ಲ. 1 ರೂಪಾಯಿ 50 ಪೈಸಾದಲ್ಲಿ ಇದ್ದಂತಹ ಒಂದು ಸ್ನ್ಯಾಕ್ಸ್ ಐಟಮ್ಗಳು ಎಷ್ಟು ಖುಷಿ ಕೊಡ್ತಾಯಿತ್ತು ನಮಗೆ. ಸ್ಕೂಲ್ ಬಿಡೋದನ್ನೇ ಕಾಯ್ತಾ ಇರ್ತಿದ್ವಿ ನಾವು. 1 ರೂಪಾಯಲ್ಲೇ ನಮಗೆ ಒಂದು ದೊಡ್ಡ ಒಂಥರ ತಿನ್ನೋ ಪದಾರ್ಥ ತೊಗೊಳ್ತೀವಿ ಅಂದರೆ, ಅಬ್ಬಾ 1 ರೂಪಾಯಿ ಕೊಟ್ಟಿದ್ದಾರೆ ಇವತ್ತು ನಮ್ಮ ಮನೇಲಿ, ಆ 1 ರೂಪಾಯಿಗೆ ನಾವು ಇವತ್ತು ಎಷ್ಟೊಂದು ತಿಂಡಿ ತೊಗೋಬೇಕು, ಏನೇನು ತೊಗೊಳ್ಳೋದು ಅಂತ. ಅವಾಗೆಲ್ಲ 50 ಪೈಸೆ 25 ಪೈಸೆಗೆಲ್ಲ ಕೂಡ ನಮಗೆ ತಿಂಡಿಗಳು ಸಿಗ್ತಾಯಿತ್ತು. ಅಂದರೆ ತಿಂಡಿ ಅಂದ್ರೇನು ಭಾಳ ಅಲ್ಲ, ಒಂದು 50 ಪೈಸೆಗೆ 2 ಚಕ್ಲಿ ಅಥವಾ ಒಂದು ಸಣ್ಣ ಸಣ್ಣದು ಒಂಥರ ಆರೆಂಜ್ ಕಲರ್ದು ರಸಗುಲ್ಲ ಟೈಪಲ್ಲೇನೋ, ರಸಗುಲ್ಲ ಅಲ್ಲ ಅದು ಹೇಳಕ್ಕೆ ಬರ್ತಲ್ಲ ನನಗೆ, ಸಣ್ಣ ಸಣ್ಣದಾಗಿ ಉಂಡೆಗಳ ಥರ ಎಲ್ಲ ಬರೋದು. 50 ಪೈಸೆಗೆ 3 2 ಅನ್ನೋ ಥರ ಕೊಡೋರು. ಆಮೇಲೆ ಅವಾಗ ಸೌತೆಕಾಯಿ ಎಲ್ಲನೂ ಕೂಡ ಸ್ಕೂಲ್ ಹತ್ರನೇ ನಿಂತ್ಕೊಳ್ತಾಯಿದ್ರು. ಅವಾಗ 1 ರೂಪಾಯಿಗೆ ಒಂದು ಸೌತೆಕಾಯಿ ಎಲ್ಲನೂ ಕೂಡ ಕಟ್ ಮಾಡಿ ಉಪ್ಪು ಖಾರ ಎಲ್ಲ ಹಾಕ್ಕೊಡುವಂಥದ್ದು. ಮಾವಿನಕಾಯಿ 1 ರೂಪಾಯಿಗೆ ಸಿಗ್ತಾಯಿದ್ದಿದ್ದು. ನಿಜವಾಗ್ಲೂ ನಂಗೊಂಥರ ಹೇಗೆ ನೆನಪಾಗುತ್ತೆ ಪ್ರತಿಯೊಂದು ಅಂದರೆ, ಇವತ್ತು 1 ರೂಪಾಯಿಗೆ ಬೆಲೆನೇ ಇಲ್ಲ. ಬೆಲೆ ಇಲ್ಲ ಅಂತಂದರೆ ಆ ರೀತಿಯಾದಂಥ ಒಂದು ತಿನ್ನುವಂಥ ಪದಾರ್ಥಗಳು 1 ರೂಪಾಯಿಗೆ ಯಾವುದೂ ಸಿಗೋದಿಲ್ಲ. ಅದನ್ನು ನಾನು ಇಲ್ಲಿ ನೆನಪು ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಬಟ್ ನಮ್ಮ ಬಾಲ್ಯದಲ್ಲಿದ್ದಂತಹ ಒಂದು ಜೀವನ ಈಗಿನ ಮಕ್ಕಳಲ್ಲಿ ಇಲ್ಲ ಅನ್ನೋದು ಅದಂತೂ ಖಂಡಿತ. ಯಾಕೆ ಅಂತಂದರೆ ಈಗಿರೋ ಅಂಥ ಪ್ರಪಂಚನೇ ಅಷ್ಟು ಕೆಟ್ಟದಾಗಿದೆ. ಎಲ್ಲೂ ಕೂಡ ಮಕ್ಕಳನ್ನು ಬಿಡೋದಕ್ಕಾಗಲಿ ಅಥವಾ ಅವ್ರನ್ನ ನಮ್ಮ ಹಾಗೆ ಆಟ ಆಡ್ಕೊಂಡು ಬರಲಿ ಅಂತೇಳಿ ಕಳ್ಸೋದಕ್ಕಾಗಲಿ ಆಗೋದೇ ಇಲ್ಲ. ಬಟ್ ಆ ಒಂದು ಟೈಮ್ ಮತ್ತೆ ಸಿಗೋದಿಲ್ಲ. ನನಗಂತೂ ಈಗ ಅನಿಸ್ತಾ ಇರುತ್ತೆ ಎಷ್ಟೋ ಸರಿ ನನಗೆ, ನಾನು ಮತ್ತೆ ಚಿಕ್ಕವಳಾಗಬೇಕು ಅಥವಾ ನಾನು ಒಂದು ಸ್ವಲ್ಪ ಹಿಂದಕ್ಕೆ ಹೋಗಬೇಕು, ಆ ವರ್ಷ ಆ ಟೈಮ್ ಎಲ್ಲನೂ ಮತ್ತೆ ರೀಕಾಲ್ ಮಾಡ್ಕೊಂಡು ಮತ್ತೀಗ ಬರಬೇಕು ಅಂತ. ಬಟ್ ಆಗೋದಿಲ್ಲ. ನನ್ನ ಮಕ್ಳಿಗೆ ಇದನ್ನು ನಾನು ಪ್ರತಿದಿನ ಹೇಳ್ತಾ ಇರ್ತೀನಿ, ಈಗ ನಿಮ್ಗೆ ಏನು ಟೈಮ್ ಇದೆ, ಈ ಒಂದೇ ಟೈಮ್ ನಿಮ್ಮ ಲೈಫಿಗೆ ಒಂಥರ ಮುಖ್ಯವಾದಂಥ ದಿನಗಳು. ಆಮೇಲೆ ನಿನ್ನ ತಮ್ಮನ ಜೀವನನೇ ಬೇರೆ ಆಗಿಬಿಡತ್ತೆ ಮಗಳು, ನಿನ್ನ ಜೀವನನೇ ಬೇರೆ ಆಗಿಬಿಡತ್ತೆ. ಆಮೇಲೆ ನೀವು ಬೇಕು ಅಂದರೂ ನೀವಿಬ್ಬರು ಈ ರೀತಿ ಇರೋದಕ್ಕಾಗೋದಿಲ್ಲ. ನಮ್ಮ ಮನೇಲಿ ಇರೋವರೆಗೂ ಅಷ್ಟೇ ನಮ್ಮ ಮಕ್ಕಳು ಈ ರೀತಿಯಾಗಿರೋದಕ್ಕೆ ಅಂದರೆ ಅಕ್ಕ ತಮ್ಮ ಅಣ್ಣ ತಂಗಿ ಅಂತ ಹೇಳಿ ಈ ಪ್ರೀತಿ ಬಾಂಧವ್ಯ ಇರೋದಕ್ಕೆ ಸಾಧ್ಯ ಅಂತ ಪ್ರತಿಯೊಬ್ಬರಿಗೂ ಹೇಳೋದಿಷ್ಟೇ. ಎಷ್ಟು ದಿನ ಒಟ್ಟಿಗೆ ಇರ್ತೀರಾ, ಒಂದು ಸಂಬಂಧ ಪ್ರೀತಿ ವಾತ್ಸಲ್ಯ ಆದಷ್ಟು ಉಳಿಸ್ಕೊಳ್ಳಿ. ಅದರಲ್ಲಿ ಇರುವಂತಹ ಸುಖ ಒಂಥರ ಬೇರೆ ಎಲ್ಲೂ ಸಿಗೋದಿಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನೂ ಮಾಡೋಕ್ಕಾಗಲ್ಲ, ಎಲ್ಲರಲ್ಲೂ ಆ ಒಂದು ಸುಖ ಶಾಂತಿ ನೆಮ್ಮದಿ ಅನ್ನೋದು ಇರೋದಿಲ್ಲ. ಬಟ್ ಕೇಳ್ಕೊಂಬಂದಿರೋರ್ಗೆ ಸಿಕ್ಕಿರತ್ತೆ. ಅಂಥವ್ರನ್ನ ನೋಡಿದಾಗ ಒಂದೊಂದ್ಸರಿ ಹೊಟ್ಟೆ ಉರಿಯುತ್ತೆ, ನಮಗೆಲ್ಲ ದೇವರು ಮೋಸ ಮಾಡಿಬಿಟ್ನಲ್ಲ ಭಗವಂತ ಅಂತ. ಬಟ್ ಈಗೆಲ್ಲೋ ಒಂದು ಕಡೆ ಒಳ್ಳೆ ರೀತಿಯಾಗಿ ಹೋಗ್ತಾ ಇದೆ. ನೋಡೋಣ, ಟೈಮ್ ಬಂದಾಗ ಹೇಳ್ತೀನಿ ಪ್ರತಿಯೊಂದೂ. ಇವತ್ತಿನ ಒಂದು ಬ್ರೇಕ್ಫಾಸ್ಟ್ ನೀವೇ ನೋಡ್ತಾ ಇದ್ದೀರಾ ಏನೆಲ್ಲ ಮಾಡ್ತಾಯಿದ್ದೀನಿ ಅಂತ.
ಇವತ್ತಿನ ತಿಂಡಿ ಬಂದು ಟೊಮೆಟೊ ಗೊಜ್ಜು ಮಾಡಿಬಿಟ್ಟು ಚಪಾತಿ ಮಾಡಿಬಿಡೋಣ ಅಂತ. ಮೆಂತ್ಯ ಸೊಪ್ಪು ಜಾಸ್ತಿ ಇತ್ತು. ಜೊತೆಗೆ ಲಾಸ್ಟ್ ಬ್ಲಾಗಲ್ಲಿ ನಾನು ರವೆ ಬಗ್ಗೆ ಮಾತಾಡಿದಾಗ ನನ್ನ ವೀವರ್ಸ್ ಒಬ್ಬರು ಕಮೆಂಟ್ ಮಾಡಿದ್ರಿ, ರವೆ ರೊಟ್ಟಿ ಮಾಡಿಬಿಡಿ ಸುಷ್ಮಾ ಅಂತ. ಇವತ್ತು ಅದನ್ನೇ ಮಾಡ್ತಾಯಿದ್ದೀನಿ. ರವೆ ಎಷ್ಟಿತ್ತು ಅಷ್ಟು ಅಂತ ರವೆನ ನೆನೆಸಿಟ್ಟು ಅದಕ್ಕೆ ರಾಗಿ ಮಾಲ್ಟ್ ಪೌಡರು ಜೊತೆಗೆ ಗೋಧಿ ಹಿಟ್ಟು, ಮೆಂತ್ಯ ಸೊಪ್ಪು ಇದಿಷ್ಟು ಹಾಕಿ ಉಪ್ಪು ಹಾಕಿ, ನಂಗೆ ಒಂದು ಸ್ವಲ್ಪ ಕೈಯಲ್ಲಿ ತಟ್ಟೋದ್ಕಿಂತ ಲಟ್ಸೋದಕ್ಕೆ ಭಾಳ ಇಷ್ಟಪಡ್ತೀನಿ. ಹಾಗಾಗಿ ಒಂದು ಸ್ವಲ್ಪ ಗೋಧಿ ಹಿಟ್ಟನ್ನ ಜಾಸ್ತಿನೇ ಹಾಕ್ಕೊಂಡೆ. ಚಪಾತಿ ಥರ ಲಟ್ಟಿಸ್ಬಿಟ್ಟು ಮಾಡಿಬಿಡೋಣ, ಉಳಿದ್ರೆ ಏನು ತೊಂದರೆ ಇಲ್ಲ, ರಾತ್ರಿಗೂ ಬೇಕಾದರೆ ಚಪಾತಿ ಮಾಡ್ಕೊಬೋದು ಹಿಟ್ಟನ್ನು ಅಂತ. ಇದು ನನ್ನ ಹಸಿ ಮೆಂತ್ಯ ಸೊಪ್ಪನ್ನೇ ಹಾಕಿರುವಂಥದ್ದು. ಎಣ್ಣೆಲೇನು ಫ್ರೈ ಮಾಡಿಲ್ಲ. ಕೆಲವೊಂದು ಟೈಮಲ್ಲಿ ಫ್ರೈ ಮಾಡ್ತೀನಿ, ಕೆಲವೊಂದು ಟೈಮಲ್ಲಿ ಹಸಿದೇ ಹಾಕ್ಬಿಡ್ತೀನಿ. ಬಟ್ ನನ್ನ ಮಕ್ಕಳಿಗೆ ಮೆಂತ್ಯ ಸೊಪ್ಪಿಂದು ಸ್ಟಫಿಂಗ್ ಮಾಡಿ ಪರೋಟ ಥರ ಮಾಡ್ತೀನಿ. ಅದಕ್ಕೆ ಮೊಸರು ಹಾಕ್ಕೊಂಡು ತಿನ್ನೋವಂಥದ್ದು, ಅದು ನನ್ನ ಮಕ್ಳಿಗೆ ಇಷ್ಟ ಆಗುತ್ತೆ. ಬಟ್ ಅದು ಪರೋಟ ಥರ ಎಲ್ಲ ಮಾಡಬೇಕು ಅಂದರೆ ಮೆಂತ್ಯ ಸೊಪ್ಪು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಇರಬೇಕು. ಇಲ್ಲೊಂದು ಸ್ವಲ್ಪ ಇತ್ತು ಅಷ್ಟೇ, ಅಂದರೆ ಒಂದು ಕಟ್ಟಷ್ಟಿತ್ತು ಅಷ್ಟೇ. ಅದಕ್ಕೆ ನಾನು ಫುಲ್ಲೆಲ್ಲ ರವೆ ಜೊತೆನೇ ಮಿಕ್ಸ್ ಮಾಡಿಬಿಟ್ಟು ಈ ಥರ, ಇದು ಒಂಥರ ರವೆ ರೊಟ್ಟಿನೂ ಅಲ್ಲ ಚಪಾತಿನೂ ಅಲ್ಲ ಅನ್ನೋ ಥರ ಚೆನ್ನಾಗಿರುತ್ತೆ ಈ ಮಾಲ್ಟ್ ಪೌಡ್ರು ಎಲ್ಲ ಹಾಕಿ ಮಾಡೋದ್ರಿಂದ. ಯಾಕಂದರೆ ಮಕ್ಕಳಿಗಂತೂ ಡೈಲಿ ಗಂಜಿ ಎಲ್ಲ ಕೊಡೋಕ್ಕಾಗಲ್ಲ ಕೆಲವೊಂದು ಟೈಮಲ್ಲಿ. ಹಾಗಾಗಿ ನಾನೇನು ಮಾಡ್ತೀನಿ, ಈ ಥರ ಮುದ್ದೆ ಮಾಡಿದಾಗಂತೂ ಕಂಪಲ್ಸರಿ ಮಕ್ಕಳಿಗೆ ಮಾಲ್ಟ್ ಪೌಡ್ರ್ ಹಾಕಿ ಕೊಡೋವಂಥದ್ದು ಇರುತ್ತೆ. ಯಾಕಂದರೆ ಅದರಲ್ಲಿ ಎಲ್ಲ ಥರದ ಧಾನ್ಯಗಳನ್ನ ಮಿಕ್ಸ್ ಮಾಡಿರ್ತೀವಲ್ಲ, ಹಾಗಾಗಿ. ಬೆಳಗ್ಗೆ ಬೆಳಗ್ಗೆನೆ ಮಗ ಹೀಗೆ ಹೊಸ ಚಪಾತಿ, ಹಾಂ ಪರಾಟ ಥರ ಇರೋ ಚಪಾತಿ ರೊಟ್ಟಿ ಏನು ಬೇಕಾದ್ರೂ ಹೇಳ್ಬೋದು.
ನನಗ ಹೇಳ್ತಿರೋದು ಪರಾಟದ ಪರಾಟ. ಬಟ್ ಇದಕ್ಕೆ
ರವೆನ ಖಾಲಿ ಮಾಡಬೇಕು ಅಂದರೆ ಹಿಂಗೆ ಮಾಡಿಕೊಟ್ರೆ ಮಾತ್ರ. ಬೆಣ್ಣೆ ಕಣ ಒಂಚೂರು ಇದ್ದಿದ್ದು ಹಾಕಿದ್ದೀನಿ ರವೆ.
ಜಾಸ್ತಿ ಹಾಕ್ಬೇಕು ತಾನೆ?
ಹಾಂ,
ಎಷ್ಟು ಹಾಕಿದ್ದೀರಾ?
ನಿಮ್ಮಮ್ಮ ಕಂಜೂಸ್, ಅದಕ್ಕೆ ಸ್ವಲ್ಪ ಹಾಕಿದ್ದಾರೆ. ಬಗ್ಗಿ ತಿನ್ನೋ, ಬಟ್ಟೆ ಮೇಲೆ ಚೆಲ್ಕೋಬೇಡ.
ನಮ್ಮಮ್ಮ ಕಂಜೂಸ್ ಅಂದ್ಬಿಟ್ರೆ ಅಷ್ಟೇ ಕತೆ.
ಹಾಂ, ಯಾಕಪ್ಪ ಕಂಜೂಸ್ ಅಲ್ವಾ?
ಹ್ಞೂ,
ಮತ್ತೇನು
ಕಂಜೂಸ್ ಅಲ್ವೇ ಅಲ್ಲ,
ಕಂಜೂಸ್ ಅಲ್ವೇ ಅಲ್ಲ?
ಕಂಜೂಸ್ ಆಪೋಸಿಟ್ ವರ್ಡ್ ಏನು?
ಕಂಜೂಸ್ ಧಾರಾಳ.
ನನ್ನ ಧಾರಾಳ ನಂಗಾದ್ರೆ.
ಎರಡೂ ಅಲ್ಲ, ಮಧ್ಯ.
ಅಲ್ಲ, ಧಾರಾಳ ಹೇಳ್ತೀಯ ಅಂದ್ರೆ ಮದ್ಯ ಅಂದಲ್ಲ, ಹೆಂಗೋ ಮಗ?
ಕಂಜೂಸ್ಕಿನ್ನ ఎక్కువ ಧಾರಾಳಕ್ಕಿನ್ನ ತక్కుವ ಸೆಂಟ್ರಲ್ ಇದೆಯಾ ಅಂತ.
ಮಗನೇ ಹಿಂಗ ಅಂದ್ಬಿಟ್ಟಲ್ಲಪ್ಪ ನೀನು.
ನಾನು ಮಿಸ್ಟೇಕಾಗಿ ಏನೂ ಹಾಕ್ಕೊಂಡೇ ಇಲ್ಲ. ನಾನು ಹೇಳ್ತೀನಿ ಬಿಡಿ.
ಕ್ರೀಮ್ ಪೌಡ್ರ್ ಹಾಕಿಲ್ಲ ಅಂತ.
ಹ್ಞೂ,
ಏನು
ನಿನ್ನೆ ತಾನೇ ನಕ್ಕಿದ್ರಿ.
ಏನು
ಅಕ್ಕ ಬಂದು ನಿಮಿಷ ಬರ್ತೀನಿ.
ಏನು ಹೇಳ, ನನ್ನ ಮಗನಿಗೆ ಇಷ್ಟ ಆಗುವಂಥ ಗೊಜ್ಜುಗಳೆಲ್ಲ ಬೇಗ ಖಾಲಿಯಾಗಿ ಹೋಗುತ್ತೆ.
ಯಾಕಂದ್ರೆ ಚಿಕ್ಕವರಿದು
ಹಾಂ.
ಫೋನ್.
ಆಯಿತು, ಚಿಂಟುದು ರೆಡಿ ಆಯಿತು. ಚೈತುದು ತಲೆ ಬಾಚಬೇಕು ಇವಾಗ, ಜೊತೆಗೆ ಅವರಪ್ಪಂಗೆ.
ಹಾಂ, ಮ್ಯಾಮ್ ಇಲ್ಲ.
ಮಗ ಡೈಲಿ ಸ್ಲಿಪ್ಪರ್ ಹಾಕೊಂಡು ಹೋಗಕ್ಕೆ ಶುರು ಮಾಡಿದ್ದ. ಏನೋ ಏನದು ಟ್ಯಾಲೆಂಟ್ಸ್ ಡೇಗೆ ಪ್ರೋಗ್ರಾಮ್ ಪ್ರಾಕ್ಟೀಸ್ ಇದೆ, ಹಾಗೆ ಹೀಗೆ ಅಂತ. ಅದಕ್ಕೆ ಅವ್ರ ಮ್ಯಾಮ್ ಸ್ಲಿಪ್ಪರು ಬೇಡ ಏನೋ ಬೇಡ, ನೀಟಾಗಿ ಶೂ ಹಾಕೊಂಬನ್ನಿ ಅಂದವ್ರು.
ಮ್ಯಾಮ್ ಹೇಳಿದ್ರು, ಅದು ಅದಿತಿ ಆಂಟಿಗೆ ಹೋಗಿದೆ. ಫಸ್ಟು ಶಾಲಿನಿ ಮ್ಯಾಮಿಂದ ಬಂದಿದ್ದೆ ಅದು, ಆಮೇಲೆ ಅದಿತಿ ಆಂಟಿಗೆ ಹೋಗಿದೆ ನಮ್ಮ ಪ್ರಿನ್ಸಿಪಲ್ಗೆ. ಅವ್ರಿಗೆ ಇಷ್ಟ ಆಗಿಲ್ಲ, ಸ್ಕೂಲ್ ಶೂಸೇ ಬರಬೇಕು ಅಂತ ಅವ್ರಿಗೆ ಇಷ್ಟ ಆಗಿಲ್ವಂತೆ.
ಓಕೆ ಫ್ರೆಂಡ್ಸ್, ಆಯಿತು. ಮಕ್ಕಳೆಲ್ಲ ಹೋದರು. ಹೋದ್ಮೇಲೆ ನಾನು ಒಂದು ಸ್ವಲ್ಪ ಹೊತ್ತು ಕೂತಿದ್ದು. ಏನು ಕೊರಿಯರ್ದೆಲ್ಲ ರಿಪ್ಲೈ ಮಾಡೋದಿರುತ್ತೆ, ಅಂದರೆ ಮೆಸೇಜ್ಗಳೆಲ್ಲ ಕೆಲವೊಂದು ಏನಿರುತ್ತೆ ಅವ್ರದ್ದೆಲ್ಲ ರಿಪ್ಲೈ ಮಾಡೋದಿತ್ತು. ಅದೆಲ್ಲ ರಿಪ್ಲೈ ಮಾಡಿದ್ದಾಯಿತು. ಈಗ ಮತ್ತೆ ರೊಟ್ಟಿನ ಚಪಾತಿನ ಮಾಡೋಣ. ಇದು ರೊಟ್ಟಿ ಅಂತಲೇ ಹೇಳೋದು, ಚಪಾತಿ ಅಂತ ಹೇಳೋದು, ಅದು ನೀವೇ ಹೇಳ್ಕೋಬೇಕು. ನಮ್ಗೊಂಥರ ಚಪಾತಿ ಥರನೇ ಬರುತ್ತೆ ಮಾತ್ರ, ರೊಟ್ಟಿ ಅಂತೇನು ಹೇಳೋಂಗಿಲ್ಲ, ಚಪಾತಿ ಥರನೇ ಇರುತ್ತೆ. ಬಟ್ ಈ ರವೆ ನನಗೆ ಖಾಲಿ ಆಗಿರಲಿಲ್ಲ, ಹಾಗಾಗಿ ರವೆ ಖಾಲಿಯಾಗಲಿ ಫಸ್ಟು ಅಂತ ಈ ರೀತಿ ಮಾಡಿದೆ. ಒಂಥರ ಚಪಾತಿ ಥರ ಮೆಂತ್ಯ ಸೊಪ್ಪು, ಮಾಲ್ಟ್ ಪೌಡ್ರು, ಆಮೇಲೆ ರವೆನ ಫಸ್ಟು ನೀರಲ್ಲಿ ನೆನೆಸಿಟ್ಬಿಟ್ಟಿದ್ದೆ. ಮೀಡಿಯಮ್ ರವೆ ಅದು ಎಷ್ಟು ಆಲೆ ತಂದು ನಮ್ಮ ಮನೇಲಿ ಒಂದು ತಿಂಗಳು ಮೇಲಾಯಿತು, ಹುರಿದಿಟ್ಟಿದ್ದೆ. ಹುರಿದಿಟ್ಟಿದ್ರಿಂದ ಏನೂ ಆಗೋದಿಲ್ಲ. ಹಾಗಾಗಿ ಖಾಲಿ ಆಗತ್ತೆ ಆಗತ್ತೆ ಆಗುತ್ತೆ ಅಂದರೆ ಅದು ಈ ಕಾಲಕ್ಕೆ ಖಾಲಿ ಆಗಂಗೆ ಕಾಣಿಸ್ಲಿಲ್ಲ. ಫೈನಲಿ ಎಲ್ಲನೂ ನೆನೆಸಿಟ್ಬಿಟ್ರು ಅವ್ರು ರವೆನ. ಅದಕ್ಕೆ ಸ್ವಲ್ಪ ನೋಡಿದ್ರಲ್ಲ, ಮಾಲ್ಟ್ ಪೌಡ್ರು ಮತ್ತು ಗೋಧಿ ಹಿಟ್ಟು ಎಲ್ಲ ಹಾಕಿ, ಮೆಂತ್ಯ ಸೊಪ್ಪು ಇತ್ತು ಸ್ವಲ್ಪ, ಅದು ಎಲ್ಲ ಸೇರಿಸಿ, ಅಯ್ಯೋ, ಎಲ್ಲ ಸೇರಿಸಿ ಹಾಕ್ಬಿಟ್ಟು ಮಾಡಿದ್ದೀನಿ. ಇವಾಗ ನಮ್ಮ ಮನೆಯವ್ರಿಗೆ ನಮಗೆ ಮಾಡಬೇಕು, ಇನ್ನು ಅವರಿಗೆ ಚಟ್ನಿ ಮಾಡಬೇಕು. ಅವ್ರು ಟೊಮೆಟೊ ಗೊಜ್ಜು ತಿನ್ನಲ್ಲ ಅಂತೆ. ಅಂದರೆ ಡಾಕ್ಟರ್ ಹೇಳಿದ್ದಾರೆ ಅವರಿಗೆ ಟೊಮೆಟೊ ತಿನ್ನಬಾರ್ದು ಅಂತ. ಸ್ವಲ್ಪ ಅವರ ಬಾಡಿಯಲ್ಲಿ ಏನದು ಯೂಟ್ರಿಕ್ ಆ್ಯಸಿಡ್ ಅಂಶನ ಏನೋ ಗೊತ್ತಿಲ್ಲ ನನಗೆ, ಯಾವುದೋ ಒಂದು ಆ್ಯಸಿಡ್ ಅಂಶ ಜಾಸ್ತಿ ಇರೋದ್ರಿಂದ ಆದಷ್ಟು ಟೊಮೆಟೊನ ಕಡಿಮೆ ತಿನ್ನಿ ಅಂತ ಹೇಳಿದಾರಂತ ಅವ್ರಿಗೆ. ನಾನೇನು ಹೋಗಿರಲಿಲ್ಲ ಚೆಕಪ್ಗೆ, ಅವ್ರು ಹೋಗಿ ಮಾಡಿಸ್ಕೊಳಕ್ಕೆ ಹೋದಾಗ, ಹಂಗಾಗಿ ಅವ್ರು ಹೇಳಿದ್ದು ಮಾತ್ರ ಗೊತ್ತು. ಹಂಗಾಗಿ ಟೊಮೆಟೊ ಸ್ವಲ್ಪ ಸಾಂಬಾರಿಗೂ ಕಡಿಮೆ ಯೂಸ್ ಮಾಡ್ತಿದ್ದೀನಿ. ಬರೀ ಹುಣಸೆ ಹಣ್ಣನ್ನು ಜಾಸ್ತಿ ಬಳಸ್ತಾರೆ. ಡಾಕ್ಟರ್ ಮೆನ್ಷನ್ ಮಾಡಿದ್ದಾರೆ, ಹುಣಸೆ ಹಣ್ಣನ್ನು ಜಾಸ್ತಿ ತೊಗೊಳ್ಳಿ, ಟೊಮೆಟೊ ಹಣ್ಣನ್ನು ಕಡಿಮೆ ಮಾಡಿ ಅಂತ. ಹಾಗಾಗಿ ಕಂಪ್ಲೀಟ್ ಅವರಿಗೆ ಟೊಮೆಟೊ ಹಣ್ಣನ್ನು ಕಡಿಮೆ ಮಾಡಿದ್ದೀವಿ. ನಾವು ಮಾತ್ರ ತಿಂತೀವಿ, ಅವರಿಗೆ ಸಪ್ರೇಟ್ ಅನ್ನೋ ಥರ. ಈಗ ಅದಕ್ಕೆ ಒಂಚೂರು ಚಟ್ನಿ ಮಾಡಿಬಿಡ್ತೀನಿ ಅವರಿಗೆ.
ನನ್ನ ಮಗ ಆಗಲಿ ಮಗಳಾಗಲಿ ಯಾರೂ ಒಪ್ಪೋದಿಲ್ಲ ನನ್ನನ್ನು ಕಂಜೂಸ್ ಅಂತ ಅಂದರೆ. ಯಾಕಂದರೆ ನಾನು ಅವಶ್ಯಕತೆ ಇರೋದಕ್ಕೆ ಮಾತ್ರ ಖರ್ಚು ಮಾಡ್ತೀನಿ, ಅನಾವಶ್ಯಕವಾಗಿ ಯಾವುದಕ್ಕೂ ಕೂಡ ಖರ್ಚು ಮಾಡೋದಿಲ್ಲ. ಜೊತೆಗೆ ನನ್ನ ಮಕ್ಳಿಗೆ ಏನಾದರೂ ಬೇಕು ಅಂತಂದರೆ ಅವ್ರಿಗೆ ಅದನ್ನು ಎಷ್ಟು ಅವಶ್ಯಕತೆ ಇದೆ ಅನ್ನೋದನ್ನು ತಿಳಿಸ್ತೀನಿ. ಕೆಲವೊಂದು ಟೈಮಲ್ಲಿ ಮಕ್ಕಳು ಹಠ ಮಾಡೋದಕ್ಕೆ ಏನೂ ಮಾಡೋಕ್ಕಾಗೋದಿಲ್ಲ, ಕೊಡಿಸ್ಬಿಡ್ತೀನಿ. ಬಟ್ ಅದನ್ನು ಅವ್ರು ಯಾವ ರೀತಿ ಯೂಸ್ ಮಾಡ್ತಾರೆ, ಹೇಗೆ ಇಟ್ಕೋತಾರೆ ಅದನ್ನು ನೋಡಿ ಅವ್ರಿಗೆ ಆಮೇಲೂ ಕೂಡ ಎಕ್ಸ್ಪ್ಲೈನ್ ಮಾಡ್ತಾಯಿರ್ತೀನಿ. ಇದನ್ನು ಬೇಕು ಅಂತ ಹೇಳಿ ತೊಗೊಂಡ್ರೆ ಇದು ಅವಶ್ಯಕತೆ ಇತ್ತಾ, ಇದಕ್ಕೆ ಎಷ್ಟು ದುಡ್ಡಿದೆ, ಹೇಗೆ ಖರ್ಚಾಯಿತು, ಇದನ್ನು ದುಡಿಬೇಕು ಅಂದರೆ ನಾವು ಎಷ್ಟು ಕಷ್ಟಪಡ್ತೀವಿ ಅಂತ. ಯಾಕಂದರೆ ಪ್ರತಿ ಒಂದೊಂದು ರೂಪಾಯಿಯು ಕೂಡ ಯಾವುದು ಸುಮ್ಮನೆ ಅಂತೂ ಬರೋದಿಲ್ಲ ಫ್ರೆಂಡ್ಸ್. ಇವತ್ತಿಗೂ ಹೇಳ್ತಾ ಇರ್ತೀನಿ ಎಲ್ಲರಿಗೂ, ನೀವು ನಮ್ಮನ್ನು ನೋಡೋರ್ಗೆ ಅನ್ಸುತ್ತೆ ಇವ್ರಿಗೇನು ಕಡಿಮೆ, ಸ್ವಂತ ಮನೆ ಇದೆ, ಇಷ್ಟೆಲ್ಲ ಒಡವೆ ಇದೆ, ಹಾಗಿದೆ ಹೀಗಿದೆ ಅಂತ. ಬಟ್ ಇದನ್ನೆಲ್ಲ ದುಡಿಬೇಕಾದ್ರೆ ನಾವು ಎಷ್ಟೋ ಕಳ್ಕೊಂಡು, ಎಷ್ಟೋ ಮೋಸ ಹೋಗಿ, ಎಷ್ಟು ಕಷ್ಟಪಟ್ಟು, ಒಂಥರ ಹಗಲು ರಾತ್ರಿ ಅಂದಂಗೆ ನಮ್ಮ ಮನೆಯವರು ಕೂಡ ಕಷ್ಟಪಟ್ಟು ಬಂದಿರೋದಕ್ಕೆ ನಾವು ಈ ಲೆವೆಲಿಗೆ ಬಂದಿರ್ತೀವಿ. ನಮಗೇನು ನಮ್ಮ ಮನೆಯವ್ರಿಗೇನು ಅವರು ಮನೇಲಿ ಯಾರೂ ದುಡ್ದಿಟ್ಟು ಅಥವಾ ಬೇಜಾನಿಟ್ಟು ಆ ಥರ ಬ್ಯಾಕ್ಗ್ರೌಂಡಲ್ಲಿ ನಾವು ಬಂದಿಲ್ಲ. ಹಾಗಾಗಿ ದುಡ್ಡಿಗೆ ತುಂಬಾ ಬೆಲೆ ಇದೆ ನಮ್ಮ ಮನೇಲಿ. ಬೆಳಿಗ್ಗೆ ತಿಂಡಿ ಆಯಿತು, ತಿಂಡಿ ಆಗಿ ಎಲ್ಲ ಹಾಗೆ ಫ್ರೆಂಡ್ಸ್. ಅಯ್ಯೋ ಸರಿಯಾಗಿ ಕೆಲಸಗಳೇ ಆಗಿಲ್ಲ, ಸಾರಿ. ಈಗ ಮಾಡ್ಕೋಬೇಕು. ನನಗೇನಂದರೆ ತಿಂಡಿ ಆದಮೇಲೆ phone reply, video editing, thumbnail create ಇದೆಲ್ಲ ಇರುತ್ತೆ. ನಿನ್ನೆ ಎಲ್ಲ ಸ್ವಲ್ಪ ಶಾಪಿಂಗ್ ಅದು ಇದು ಅನ್ನಂಗೆ ಆಗೋಯ್ತು, ಹಾಗಾಗಿ ಸರಿಯಾಗಿ ಎಡಿಟಿಂಗ್ ಆಗಿಲ್ಲ. ಮತ್ತು ವಾಯ್ಸ್ ಡಬ್ಬಿಂಗ್ ಕೊಡಬೇಕಾದ್ರೆ ಇಲ್ಲಿ ನಾಯಿ ಬೊಗಳೋದು, ಅಕ್ಕಪಕ್ಕ ಟಮ್ಕ ಟುಮ್ಕ ಅಂತ ಹೊಡೆಯೋದು, ಅಯ್ಯೋ ಟೈಮ್ ಹೆಂಗೆ ಆಗ್ತಾ ಇರುತ್ತೆ ಅಂತಂದರೆ ಟೈಮ್ ಆಗ್ತಾಯಿದೆ, ವೀಡಿಯೋ ಎಡಿಟಿಂಗ್ ಆಗಿಲ್ಲ, ಎಡಿಟಿಂಗ್ ಆಗಿಲ್ಲ ಅನ್ನೋದೇ ಟೆನ್ಷನ್ ಅರ್ಧ ಆಗೋಗ್ಬಿಡುತ್ತೆ. ಜೊತೆಗೆ ನಮ್ಮ ಮನೆಯವರು ತಿಂಡಿಗೆ ಬರ್ತಾರೆ ಅಂತ ಹೇಳಿ ನಾನು ಏನು ಚಟ್ನಿ ಎಲ್ಲ ಮಾಡಿ ಎಲ್ಲ ಮಾಡಿಟ್ಟೆ, ನೋಡಿದರೆ ಅವರು ತಿಂಡಿಗೆ ಬಂದಿಲ್ಲ. ಈಗ ಊಟಕ್ಕೆ ಅದನ್ನೇ ಕೊಡ್ತೀನಿ ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ಈಗ ಬೇಳೆ ಹೆಸರು ಕಾಳು ಬೆಂದಿದ್ದಾಗಿದೆ. ಚಕ ಚಕ ಅಂತ ಸೊಪ್ಪೆಲ್ಲ ತೊಳೆದ್ಬಿಟ್ಟು ಫಸ್ಟು ಬಸ್ಸಾರು ಮಾಡಿ ಇಟ್ಬಿಡ್ತೀನಿ. ನಾನು ಸ್ನಾನ ಮಾಡಿ ಆಮೇಲೆ ಯಾವಾಗ ಪೂಜಾ ರೂಮ್ ಕ್ಲೀನ್ ಮಾಡೋದು, ನನ್ನ ಮಕ್ಕಳು ಬರೋಷ್ಟು ನಾನು ಕೆಲಸ ಮಾಡ್ಕೋಬೇಕಂತೀನಿ. ಆ ಗದ್ದೆ ಇಲ್ಲ, ಏನು ಮಾಡೋದು ಚಾನ್ಸೇ ಇಲ್ಲ. ಎಲ್ಲ ಒಂಚೂರು ಕಾಯೆಲ್ಲ ಪೀಸ್ ಮಾಡಿ ಇಟ್ಕೊಡ್ಬೇಕು. ಮುಂಚಿತವಾಗಿ ನಾನು ನಮ್ಮ ಯಜಮಾನ್ರು ಬರ್ತಾರೆ ತಿಂಡಿಗೆ ಮಾಡಿ ಇಟ್ಬಿಡೋಣ, ಯಾವಾಗಲೂ ಬಂದಾಗ ಮಾಡ್ತಿರ್ತೀನಿ ಅಂತ ಮುಂಚಿತವಾಗಿ ನಾನು ಯಾವಾಗ ಮಾಡ್ತೀನೋ ಅವತ್ತೆಲ್ಲ ನೀವು ತಿಂಡಿ ತಿನ್ನಲ್ಲ. ಅದೇ ಸುಮ್ಮನೆ ಬೇರೆ ಬೆಳಿಗ್ಗೆ ಕೇಳಿದೆ ತಾನೆ ಚಟ್ನಿ ಮಾಡ್ಲರಿ,
ಬಂದ್ಮೇಲೆ ಮಾಡು ಅಂದೆ ತಾನೆ?
ಹಾಂ ಬಂದ್ಮೇಲೆ ಮಾಡು ಅಂದ್ರ ರೀ, ಬಾಯ್.
ಬಂದ್ಮೇಲೆ ಮಾಡು ಅಂದೆ ತಾನೆ? ಇನ್ನೇನು ಇಲ್ಲ, ಯಾವುದೋ ಒಂದು ಮಾಡು ಅಂದೇನು, ಯಾರಿಗ್ ಗೊತ್ತು ಏನೋ.
ಅದನ್ನೇ ನಾವೇನಾದರೂ ಹೇಳಿದ್ರೆ ಹಾ ಹಾ ನಾಟಕ ಮಾಡ್ಬೇಡ ಕಣೇ ಅಂತೀರಾ ನೀವು.
ಹ್ಞೂ.
ಊಟ ಡ್ರಾಮಾ. ಅದ್ರಲ್ಲಿ ಅಡುಗೆ ಮಾಡಿಲ್ದೇದಾಗ ಊಟಕ್ಕೆ ಬಂದ್ಬಿಟ್ಟು ಯಾವಾಗ ಬಂದರೂ ಮನೆಗೆ ಇದೇ ಗೋಳು, ಯಾವಾಗ ಬಂದರೂ ಇದೇ ಗೋಳು ಅಂತ.
ನಾವೇನು ಅನ್ಬೇಕು ಇಂಥದಕ್ಕೆಲ್ಲ. ಈಗ
ಏನ್ ಬೇಕೋ ಅನ್ಕೋ, ನಾನು ಬರಲ್ಲ.
ಬಸ್ಸಾರು ಮಾಡೋಣ ಅಂತಿದ್ದೆ, ಈಗ ಉಪ್ಸಾರು ಮಾಡಬೇಕಾಗತ್ತಷ್ಟೆ. ಉಪ್ಸಾರು ಮಾಡಲಾ, ಬಸ್ಸಾರು?
ಸಾರನೇ ಮಾಡು, ಬಸ್ಸಾರ ಮಾಡು, ರಾಗಿ ಸಾರ.
ಚಟ್ನಿ ಇದೆ, ಅನ್ನ ಇದೆ, ಎಲ್ಲ ವೇಸ್ಟ್ ಆಗುತ್ತೆ. ಇವಾಗ ಹೆಂಗೆ ಮಧ್ಯದಲ್ಲಿ ಏನು ಅಡುಗೆನೇ ಮಾಡೋ ಅವಶ್ಯಕತೆ ಇರಲಿಲ್ಲ. ನಾನು ದೇವ್ರ ಮನೆ ಆದರೂ ಕ್ಲೀನ್ ಮಾಡ್ಕೊತಾ ಇದ್ದೆ.
ಹೇಳಲಿಲ್ವ? ನಾನು ಹೋಗಿ ಹೇಳ್ಬಿಟ್ಟು ಹೋಗ್ತಾನೆ ಹೋಗಿದ್ದು.
ತಿನ್ಕೋ ಬಂದಿದ್ದು ಬೇಜಾರಿಲ್ಲ, ಬೆಳಿಗ್ಗೆ ತಿಂಡಿದು ಹೇಳ್ತಾ ಇರೋದು. ಚಟ್ನಿ ಮಾಡಿದ್ದು ವೇಸ್ಟ್ ಆಯ್ತು ಇವಾಗ. ಚಪಾತಿ ಏನೋ ಓಕೆ, ಏನು ಮಾಡೋದು, ತೆಗ್ದು ಫ್ರಿಜ್ಗೆ ಇಡೋದು, ನಾಳೆಗೆ ಅದಕ್ಕೆ ಏನಾದರೂ ಮಾಡಿ ತಿನ್ಸೋದು ಅಷ್ಟೆ.
ನಮ್ಮ ಮನೇಲಿ ಈ ಊಟದ ವಿಚಾರಕ್ಕೆ ಯಾವಾಗಲೂ ಜಗಳ ಆಗ್ತಾನೇ ಇರುತ್ತೆ. ಅದರಲ್ಲಂತೂ ನನಗೆ ಕೆಟ್ಟ ಕೋಪ ಬರುತ್ತೆ. ನಾನು ಏನಾದರೂ ಬೆಳಗ್ಗೆ ಹೊತ್ತು ಮುಂಚಿತವಾಗಿ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಟ್ಟು ಮನೆಯವ್ರಿಗೆ ಬಂದರೆ ಫಸ್ಟ್ ಕೊಟ್ಬಿಡೋಣ ಅಂತೆಲ್ಲ ರೆಡಿ ಮಾಡಿ ಇಟ್ಟಾಗ ಅವ್ರು ಬರದೇ ಹೋದಾಗ ನನಗೊಂಥರ ಎಷ್ಟು ಕೋಪ ಬರುತ್ತೆ ಅಂದರೆ, ಕೆಲವೊಂದು ಟೈಮಲ್ಲಿ ನಂಗೆ ಎಷ್ಟೊಂದು ಕೆಲಸಗಳಿರುತ್ತೆ, ಬಟ್ ಆ ಕೆಲಸಗಳ ಮಧ್ಯದಲ್ಲೂ ನಾನು ಅವ್ರಿಗೆ ಬಿಸಿ ಬಿಸಿಯಾಗೆ ಮಾಡಿಕೊಡ್ಬೇಕು ಅಥವಾ ಅವ್ರಿಗೇನು ಬೇಕೋ ಅದನ್ನೇ ಮಾಡಿಕೊಡ್ಬೇಕು ಅಂತೆಲ್ಲ ರೆಡಿ ಮಾಡಿದಾಗ ಬಂದೇ ಇರೋದಿಲ್ಲ. ಇನ್ನೊಂದು ಟೈಮಲ್ಲಿ ಬಿಡು ಯಾವಾಗಲೂ ಅವ್ರು ಲೇಟೇ, ನಿಧಾನಕ್ಕೆ ಮಾಡಿದ್ರೆ ಆಯಿತು ಅಂದ್ಕೊಂಡ್ರೆ ಆವತ್ತೇ ಫಸ್ಟ್ ಬಂದು ಕೂತಿರ್ತಾರೆ. ಆವಾಗ ಜೊತೆಗೆ ನನಗೆ ಬೈಯೋದಕ್ಕೆ ಶುರು ಮಾಡ್ತಾರೆ, ಹೊಟ್ಟೆ ಹಸಿವು ಅಂತ ಬಂದಾಗ ಮನೇಲಿ ಯಾವಾಗಲೂ ಅಡುಗೆ ಇರಲ್ಲ, ಊಟ ಇರಲ್ಲ, ಹಾಗೆ ಹೀಗೆ ಅಂತ ಹೇಳಿ. ಅದಕ್ಕೋಸ್ಕರನೇ ನಾನಂತೂ ಈ ನಡುವೆ ನನ್ನ ಒಂದು ಕೆಲಸ ಬ್ಯುಸಿ ಏನೇ ಇದ್ದರೂ ಕೂಡ ನನ್ನ ಮನೆಗೆ ಏನು ಮಾಡಬೇಕು ಅಡುಗೆ ಊಟ ತಿಂಡಿ ಫಸ್ಟ್ ಅದನ್ನು ಮುಗಿಸ್ಬಿಡೋಣ, ಅವ್ರು ಯಾವಾಗಾದರೂ ಬರಲಿ, ನನ್ನ ಕೆಲಸ ನಾನು ಮುಗಿಸ್ಬಿಟ್ಟು ಆನಂತರ ನನ್ನ ಬೇರೆ ಒಂದು ಕೆಲಸ ನಾನು ಮಾಡ್ಕೊಳಕ್ಕಾಗತ್ತೆ ಅಂತ ಬೆಳಗ್ಗೆ ಬೇಗನೆ ಎದ್ದು ಎಲ್ಲ ಕೆಲಸ ಮಾಡ್ಕೊಳ್ತೀನಿ. ಬಟ್ ಕೆಲವೊಂದು ಟೈಮಲ್ಲಿ ವೀಡಿಯೋ ಎಡಿಟಿಂಗ್ ಇರುತ್ತೆ, ಈ ಕೆಲಸ ಆ ಕೆಲಸ ಸುಮಾರು ಇರುತ್ತೆ. ನೀವು ಕೂಡ ಹೇಳ್ತಾ ಇರ್ತೀರ, ಸುಷ್ಮಾ ರೆಸ್ಟ್ ಮಾಡಿ, ಜೊತೆಗೆ ಸ್ವಲ್ಪ ನೀವು ಟೈಮ್ ತೊಗೊಳ್ಳಿ, ಆಮೇಲೆ ದೃಷ್ಟಿಯೆಲ್ಲ ಆಗುತ್ತೆ, ಹುಷಾರು, ಹೀಗೆ ಅಂತೆಲ್ಲನೂ ಕೂಡ ಹೇಳ್ತಾ ಇರ್ತೀರ. ಇಲ್ಲ, ನಾನು ತುಂಬ ಟೈಮ್ ತೊಗೊಳ್ತೀನಿ. ಯಾಕೆ ಅಂತಂದರೆ ಯಾವುದನ್ನೇ ಆದರೂ ನಾವು ಏನೇ ಒಂದು ಮಾಡಬೇಕು ಅಂತಂದರೆ ಫಸ್ಟ್ ನಾನು ಚೆನ್ನಾಗಿದ್ದರೆ ಆನಂತರ ನಾನು ಏನೇ ಮಾಡೋದಕ್ಕಾಗೋದು. ಹಾಗಂತ ನನ್ನ ಹೆಲ್ತ್ ಬಗ್ಗೆ ನಾನು ಗಮನ ಹರಿಸದೆ ಯಾವುದೇ ಕೆಲಸ ಮಾಡೋದಿಲ್ಲ. ಎಷ್ಟು ಸಾಧ್ಯ ಅಷ್ಟು ಬಿಡುವು ಮಾಡಿಕೊಂಡು ಟೈಮ್ ತೊಗೊಂಡು ಕೆಲಸಗಳ್ನ ನಿಧಾನವಾಗಿ ನಾನು ಮಾಡ್ಕೊಂಡು ಬರೋ ಅಂಥದ್ದು. ಬಟ್ ಅದೇ ಈ ಅಡುಗೆ ಊಟ ತಿಂಡಿ ಎಲ್ಲ ನಾನು ಮನೆಯವ್ರಿಗೆ ಅಂತ ಹೇಳಿ ನಾನೆಲ್ಲ ರೆಡಿ ಮಾಡಿದ್ದೀನಿ. ಅವರು ಮಾಡಿಲ್ಲ ಅಂದರೆ ಬಂದಿಲ್ಲ ಅಂದರೆ ಕೋಪ ಬಂದುತ್ತೆ ಅಷ್ಟೇ. ಅದನ್ನೇ ಅವ್ರಿಗೆ ಹೇಳ್ತಾ ಇದ್ದೆ. ಆನಂತರ ಇವತ್ತಂತೂ ವಿಪರೀತ ಮಳೆ ಇತ್ತು. ಬೆಳಗ್ಗೆ ಶುರುವಾಗಿದ್ದು ಮಧ್ಯಾಹ್ನ ಒಂದು ಸ್ವಲ್ಪ ಕಡಿಮೆ ಆಯಿತು, ಮತ್ತು ಮಧ್ಯಾಹ್ನ ಜಾಸ್ತಿ ಆಯಿತು. ಮಕ್ಕಳು ಇನ್ನೇನು ಸ್ಕೂಲಿಂದ ಕರ್ಕೊಂಬರುವಂಥ ಟೈಮ್ ಆದರೂ ಕೂಡ ಮಳೆ ನಿಂತಿರಲಿಲ್ಲ. ಫೈನಲಿ ಇನ್ನೇನು ಮನೆಯವರು ಮನೇಲೇ ಇದ್ದಿದ್ದರಿಂದ ಒಟ್ಟಿಗೆ ಹೋಗಿ ಮಕ್ಕಳನ್ನ ಕರ್ಕೊಂಬಂದ್ಬಿಡೋಣ ಅಂತ ಹೇಳಿ ಇವಾಗ ಹೊರಡ್ತಾ ಇದ್ದೀವಿ.
ಲೇಟ್ ನಾನು ದೇವ್ರ ಮನೆ ಕ್ಲೀನ್ ಮಾಡೋಣ ಅಂತ ಹೇಳಿ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಎಲ್ಲ ಮಾಡಿದೆ. ಆಮೇಲೆ ಅದು ಇದು ಕೆಲಸ ಅಂದ್ಕೊಂಡು ದೇವ್ರ ಮನೆ ಕ್ಲೀನ್ ಮಾಡೋದು ಲೇಟ್ ಆಯಿತು.
ಈಗ ಮಕ್ಕಳು ಕರ್ಕೊಂಬರಕ್ಕೆ ಹೊರಡೋದು.
ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಹೇಗಾಗುತ್ತೆ, ಟೈಮ್ ಹೇಗೆ ಹೋಗ್ತಾ ಇದೆ, ದಿನ ಹೇಗೆ ಮುಗೀತಾ ಇದೆ ಒಂದು ಗೊತ್ತೇ ಆಗಿರೋದಿಲ್ಲ. ನಂಗೆ ಇನ್ನೂ ಎಷ್ಟೋ ಕೆಲಸ ಬಾಕಿ ಇದೆ, ಇನ್ನೂ ಈ ಕೆಲಸ ಮಾಡಿಲ್ಲ, ಆ ಕೆಲಸ ಆಗಿಲ್ಲ ಅಂತ ಅಂತ ಇರ್ತೀನಿ. ಬಟ್ ಬೆಳಗ್ಗೆ ಮಕ್ಕಳನ್ನ ಆಗ್ತಾನೆ ಕಳಿಸಿದ್ದೆ, ಈಗಾಗಲೇ ಬಂದರು ಅನ್ನೋ ಥರ ಟೈಮು ಸ್ಪೀಡಾಗಿ ಓಡ್ತಾ ಇರುತ್ತೆ.
ನಾವಿನ್ನೂ ಮನೆ ಒಳಗೆ ಹೋಗ್ತಾ ಇಲ್ಲ, ಹೋಗೋಕ್ಕೂ ಮುಂಚೆ ಇಲ್ಲಿ ಲೀಸ್ಟೋ ಲೀಸ್ಟು ಶುರು.
ಬಿಸಿ ಬಿಸಿಯಾಗಿ ಖಾರ
ಏನೋ
ಬಜ್ಜಿ.
ಖಾರವಾಗಿ ಏನಾದರೂ ಮಾಡ್ತೀವಿ.
ಮಳೆ ಮಾತ್ರ ಜೋರಾಗಿ ಬರ್ತಾ ಇದೆ ಫ್ರೆಂಡ್ಸ್, ಸಖತ್ತು ಮಳೆ ಬರ್ತಾ ಇದೆ.
ಬಜ್ಜಿ.
ಈ ಮಳೆಲಿ ಹೋಗಿ ನಾನು ಹಾಗೂ ಇವತ್ತು ಎಗ್ ಪಪ್ಸ್ ಮಾಡೋಣ ಅನ್ಕೊಂಡೆ, ನಿಜ ಅನ್ಕೊಂಡೆ.
ಚಳಿ ಚಳಿ. ಮಾಡಿ ಹಂಗಾದ್ರೆ ಇವಾಗ.
ಬೆಣ್ಣೆನೂ ತೆಗ್ದು ಆಚೆ ಇಟ್ಟೆ, ಅಂದರೆ ದೇವ್ರ ಮನೆ ಕ್ಲೀನಿಂಗು ಅದು ಇದು ಕೆಲಸ ಇತ್ತಲ್ಲ, ಹಂಗಾಗಿ ಸುಮ್ಮನಾಗೋದು, ಇಲ್ಲಾಂದರೆ ಎಗ್ ಪಪ್ಸ್ ಮಾಡ್ತಾ ಇದ್ದೆ.
ಇವಾಗ ಮಾಡಿ.
ಅದು ಚೆನ್ನಾಗಿ ಆಗದೆ ಹೋಗ್ಬಿಟ್ರೆ ನಮ್ಮ ಅಪ್ಪ ಮಾಡ್ಕೊಬಿಟ್ಟಾರಲ್ಲ.
Please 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 please.
ನನ್ನ ಲೈಫಲ್ಲೇ ನಾನು ಇನ್ಮೇಲೆ ಈ ಎರಡು ರೆಸಿಪಿನ ಯಾವುದೇ ಕಾರಣಕ್ಕೂ ಟ್ರೈ ಮಾಡೋದಿಲ್ಲ ಅಂತ ಅಂದ್ಕೊಂಬಿಟ್ಟಿದ್ದೀನಿ. ಯಾಕೆ ಅಂದರೆ ಫಸ್ಟು ನಾನು ಆಲ್ರೆಡಿ ಹೇಳಿದ್ದೆ ನಿಮಗೆ, ಕೇಕ್ ಒಂದು ಸರಿ ಮಾಡಿದ್ದೆ. ನಾನು ಇವತ್ತಿಗೂ ಮತ್ತೆ ಕೇಕ್ ಮಾಡುವಂತಹ ಸಾಹಸ ಮಾಡೋಕ್ಕೋಗಿಲ್ಲ. ನನ್ನ ಮಗಳು ಹೇಳ್ತಾ ಇರ್ತಾಳೆ, ಅಮ್ಮ ಪ್ಲೀಸ್ ಮಾಡಿ, ಒಂದು ಸರಿ ಒಂದು ಸರಿ ಹಾಳಾಗಿದೆ ಪರವಾಗಿಲ್ಲ, ಈಗಂತೂ ಎಷ್ಟೊಂದು ಯೂಟ್ಯೂಬರ್ಸ್ ಇದೆ, ಬೇಡ. ನಮ್ಮ ದೊಡ್ಡಮ್ಮ ಅವರು ಆದರೆ ನಮ್ಮ ಭಾಗ್ಯಕ್ಕವರು ಮತ್ತು ನಮ್ಮ ಭಾವನವರು ಅವ್ರದ್ದೇ ಬೇಕ್ರಿ ಶಾಪ್ ಇದೆಲ್ಲ ಕೇಳ್ಕೊಂಡು ಮಾಡಿ ಹಂಗೆ ಅಂತ. ಬಟ್ ಯಾಕೋ ನಂಗೆ ಆ ಧೈರ್ಯನೇ ಬರ್ತಾಯಿಲ್ಲ. ಬಟ್ ಒಂದ್ಸರಿ ಅಕ್ಕ ಪಪ್ಸ್ ಮಾಡಿದ್ರಲ್ವ ನಮ್ಮ ಮನೇಲಿ, ಹಂಗಾಗಿ ಓಕೆ ನಾನು ಟ್ರೈ ಮಾಡೋಣ ಪಪ್ಸ್ ಮಾಡೋದಕ್ಕೆ ಅಂತ ಹೇಳಿ ಇವತ್ತು ಮಕ್ಕಳು ಬರೋದಕ್ಕೂ ಮೊದಲೇ ಮಾಡಬೇಕು ಅಂದ್ಕೊಂಡೆ. ಬಟ್ ನಂಗೆ ಸುಮಾರು ಕೆಲಸ ಎಲ್ಲ ಇದ್ದಿದ್ದರಿಂದ ಪೂಜಾ ರೂಮ್ ಕ್ಲೀನಿಂಗ್ ಕೆಲಸನೇ ಆಗ್ತಾಯಿತ್ತು, ಮಾಡೋಕ್ಕಾಗಿರಲಿಲ್ಲ. ಆನಂತರ ಬಂದಮೇಲೆ ಚೈತು, ಅಮ್ಮ ನಾನು ಏನೇನು ಬೇಕೋ ಸ್ಟಫಿಂಗ್ ಎಲ್ಲ ನಾನು ರೆಡಿ ಮಾಡ್ಕೊಳ್ತೀನಿ, ನೀವು ರೆಡಿ ಮಾಡಿ ಅಂತ. ನಾನು ಏನು ಒಂಥರ ಏನೋ ತುಂಬ ಪಪ್ಸ್ ಎಲ್ಲ ಮಾಡಿ ಭಾಳ ನನಗೆ ಅಭ್ಯಾಸ ಇದೆ ಅನ್ನೋ ಲೆವೆಲ್ಲಿಗೆ ಮಾಡಿದೆ. ಒಬ್ಬ ನನ್ನ ಲೈಫಲ್ಲೇ ಫ್ರೆಂಡ್ಸ್ ಇನ್ನು ಯಾವತ್ತೂ ಈ ರೆಸಿಪಿನ ನಾನು ಟ್ರೈ ಮಾಡೋದಿಲ್ಲ. ಜೊತೆಗೆ ಪ್ರತಿಯೊಬ್ಬರಿಗೂ ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಇವೆಲ್ಲ ರೆಸಿಪಿನ ಟ್ರೈ ಮಾಡೋಕ್ಕೆ ಹೋಗಬೇಡಿ ಅಂತ. ಅಕಸ್ಮಾತ್ ಯಾರಾದರೂ ಟ್ರೈ ಮಾಡಿ ಮನೆಯಲ್ಲಿ ತುಂಬ ಚೆನ್ನಾಗಿ ಬಂದಿದ್ರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ, ಜೊತೆಗೆ ಯಾವ ರೀತಿ ಮಾಡಿದ್ರಿ ಅಂತಲೂ ಕೂಡ ನನಗೆ ನಿಮ್ಮ ಒಂದು ಸಜೆಷನ್ನ ಕೊಡಿ ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾನು ಎಷ್ಟು ಬೆಣ್ಣೆ ಎಲ್ಲ ಹಾಕಿ ಹೆಂಗೆಲ್ಲ ಮಾಡಿ ಎಷ್ಟು ನೀಟಾಗಿ ಮಾಡಿದೆ ಗೊತ್ತಾ, ಬಟ್ ಆದರೂ ನನಗೆ ತುಂಬಾ ಬೇಜಾರಾಗೋಗ್ಬಿಡ್ತು. ಇಷ್ಟೆಲ್ಲ ಕಷ್ಟಪಟ್ಟು ಇಷ್ಟೆಲ್ಲ ಬೆಣ್ಣೆ ಯೂಸ್ ಮಾಡಿ, ಡಾಲ್ಡ ಎಲ್ಲ ಬೇಡ, ಆದಷ್ಟು ಬೆಣ್ಣೆ ಯೂಸ್ ಮಾಡೋಣ ಅಂತ ಹೇಳಿ ಮಾಡಿದ್ದು. ಕೊನೆಗೆ ಏನಾಯಿತು ಅಂದರೆ ಒಳಗಡೆದಿಂದ ನಾವು ಮೊಟ್ಟೆ ಮಾತ್ರ ತಿಂದ್ಬಿಟ್ಟು ಇನ್ನು ಹೊರಗಡೆದೆಲ್ಲ ಆಚೆ ಹಾಕಿದ್ವಿ. ಆ ಥರ ಡಬ್ಬ ಥರ ಬಂತು. Please don't try this recipe ಅಂತ ಹೇಳ್ತೀನಿ, ಯಾರೂ ಕೂಡ ಟ್ರೈ ಮಾಡಬೇಡಿ. ನಾನು ಅಂದ್ಕೊಳ್ತೀನಿ, ಎಷ್ಟೋ ಜನ ಯೂಟ್ಯೂಬಲ್ಲೆಲ್ಲ ಮಾಡೋದೆಲ್ಲ ತೋರಿಸಿದಾರಲ್ಲ ಪಪ್ಸ್ ಎಲ್ಲ, ನಿಜವಾಗ್ಲೂ ಇದು ಅಷ್ಟು ಚೆನ್ನಾಗಿ ಬರುತ್ತಾ ಇದು ಅಂತ. ಯಾಕಂದರೆ ನಾನು ನಮ್ಮ ಸ್ವಂತ ಬೇಕ್ರಿ ಇಟ್ಕೊಂಡಿರೋರ ಹತ್ರನೇ ಕೇಳಿ
ನೋಡಿ ಅವ್ರು ಮಾಡೋದನ್ನೆಲ್ಲ ಮಾಡಿನೇ ಇಷ್ಟೊಂದು ಡಬ್ಬ ಥರ ಬಂತು. ಬಟ್ ಅದು ಯೂಟ್ಯೂಬಲ್ಲಿ ಮಾಡಿ ಈ ಥರ ಬಂತು, ಆ ಥರ ಬಂತು ಅಂತ ತೋರಿಸ್ತಾರಲ್ಲ, ಅದು ಹೆಂಗೆ ಬಂತೋ ಗೊತ್ತಿಲ್ಲ. ನಾನು ಕೂಡ ಭಾಳ ದೊಡ್ಡದಾಗಿ ಸೂಪರಾಗಿ ಮಾಡೋಳಂಗೆ ನೋಡ್ತಾ ಇದ್ದೀರಲ್ಲ, ಎಷ್ಟೆಲ್ಲ ಸರ್ಕಸ್ ಪಟ್ಟು ಮಾಡಿ ಮೈದಾ ಹಿಟ್ಟಿಗೆ ಸಕ್ಕರೆ ಉಪ್ಪು ಎಲ್ಲ ಹಾಕಿ ಚೆನ್ನಾಗಿ ಅದನ್ನು ನಾದಿ ಒಳ್ಳೆ ಮಷೀನಲ್ಲಿ ಫುಲ್ಲು ಗ್ರೈಂಡ್ ಆಗಬೇಕು ಅಂತ ಹೇಳ್ತಿದ್ರು ನಮ್ಮ ಅಕ್ಕ ಅವರು. ಚೆನ್ನಾಗಿ ಹಂಗೆಲ್ಲ ಕೈಯಲ್ಲೇ ಎಷ್ಟೊತ್ತು ನಾದಿದ್ದೀನಿ ಅಂದರೆ ನನ್ನ ಕೈಗಳೊಳ್ಳೆ ಎಕ್ಸಸೈಸು ಮಾಡೋದೇ ಬೇಡ ನಾಳೆ ಬೆಳಗ್ಗೆಗೆ ಅನ್ನೋ ಲೆವೆಲಿಗೆ ಕೈ ನೋವು ಬಂತು. ಅಷ್ಟೆಲ್ಲ ನಾದಿದ್ದಾಯಿತು. ಆನಂತರ ಓವನಲ್ಲಿ ಇಡೋಣ ಅಂತ ಹೇಳಿ ಓವನ್ನು ಕೂಡ ಒಂದು ಫ್ರೀ ಹೀಟ್ ಮಾಡಿ ಮೊಟ್ಟೆ ಎಲ್ಲ ಬೇಯಿಸಿ ಅದಕ್ಕೆ ಈರುಳ್ಳಿ, ಕ್ಯಾಪ್ಸಿಕಮ್ ಈ ಥರದ್ದೆಲ್ಲ ಸ್ಟಫಿಂಗ್ ಎಲ್ಲ ಮಾಡಿ ಕೊನೆಗೆ ಫೈನಲಿ ಏನೋ ಒಂದು ನೋಡೋದಕ್ಕೆ ಪಪ್ಸ್ ರೀತಿಯಾಗಿ ಕಾಣಿಸೋ ಥರ ರೆಡಿ ಮಾಡಿದ್ದಾಯಿತು. ಇದಿಷ್ಟು ಮಾಡಿಬಿಟ್ಟು ಓವನಲ್ಲೂ ಕೂಡ ಟೈಮ್ ಸೆಟ್ ಮಾಡಿಬಿಟ್ಟು ಇಟ್ಟೆ. ಬಟ್ ಇದನ್ನು ಮಾಡುವಷ್ಟರಲ್ಲಿ ನನಗೆ ಟೈಮು ಥರ ಬೇಜಾರಾಗೋಯ್ತು, ಇನ್ಯಾವತ್ತೂ ಪಪ್ಸ್ ಮಾಡಬಾರ್ದು ಅನ್ನೋಷ್ಟು ಕೋಪನೂ ಕೂಡ ಬಂತು, ಅಷ್ಟು ಟೈಮ್ ತೊಗೊಂತು.
ಫೈನಲಿ ನಮ್ಮ ಎಗ್ ಪಪ್ಸ್ ಯಾವ ರೀತಿಯಾಗಿ ಆಗುತ್ತೋ ಅಂತ ಹೇಳಿ ಕಾಯ್ತಾನೆ ಇದ್ದೀವಿ. ಬಟ್ ಇನ್ನೂ ಅದರದ್ದು ರಿಪೋರ್ಟ್ ಅಂದರೆ ಯಾವ ರೀತಿ ಆಗ್ತಾಯಿದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಸಖತ್ತು ತಲೆ ಕೆಟ್ಟೋಗ್ಬಿಡಿದೆ ನನಗಂತೂ. ಯಾಕೆ ಅಂತಂದರೆ ಒಂದು 10 ನಿಮಿಷ 15 ನಿಮಿಷ ಫಸ್ಟು ಫ್ರೀ ಹೀಟ್ ಮಾಡಿದ್ವಿ, ಆಮೇಲೆ ಒಂದು 15 ನಿಮಿಷ ಇಟ್ವಿ, ಇನ್ನೂ ಆಗಿರಲಿಲ್ಲ. ಯಾಕೋ ಅದು ಇಟ್ಟಿಟ್ಟು ಅನ್ನೋ ಥರನೇ ಫೀಲ್ ಆಗ್ತಿತ್ತು. ಅದಕ್ಕೆ ಮತ್ತೆ ಇನ್ನೊಂದು 15 ನಿಮಿಷ ಟೈಮ್ ಇಟ್ಬಿಟ್ಟು ಇಟ್ಟಿದ್ದೀವಿ. ಬಟ್ ನನ್ನ ಮಗನಿಗೆ ತಡಿಯೋಕ್ಕಾಗ್ತಾಯಿಲ್ಲ, ಎಷ್ಟೊತ್ತಿಗಾಗುತ್ತೋ ನಾವು ಎಷ್ಟೊತ್ತಿಗೆ ತಿಂತೀವೋ ಅಂತ ಭಾಳ ಒದ್ದಾಡ್ತಾ ಇದ್ದೇನೆ. ನಾನು ಕಾಯ್ತಾ ಇದ್ದೀನಿ. ಅದೇನೋ ವೈಟಿಗೆ ಇದೆ ಅಪ್ಪ, ಅದೇನೋ ನಾನು ಏನು ಟ್ರೈ ಮಾಡಿದ್ರು ಹೆಂಗೆ ಅದು ದೂರ ಇಡುವ, ಕರ್ಗೋಗುತ್ತೆ.
ಕರಗಿಂದ ಇಟ್ಟಿದ್ದೀನಿ, ಎಲ್ಲ ಅಂಟಿತ್ತಲ್ಲ ಅಂದ್ಬಿಟ್ಟು.
ಏಕೆ ಪರವಾಗಿಲ್ಲ, ಬೇಡ. ನಾನು ಕಾದು ಕಾದು ಸಾಕಾಯ್ತು. ಇಷ್ಟು ಬೆಣ್ಣೆ ಬೇರೆ ಹಾಕಿದ್ದೀನಿ ನಾನು. ನನ್ನ ಮಗ ಅಮ್ಮ ಎಣ್ಣೆಲ್ಲ ಕರ್ದ್ಬಿಟ್ಟು ಕೊಟ್ಟಿದ್ರೆ ಆಗಿರೋದು ಕಣಮ್ಮ ನೀನು ಅಂತ ಇದ್ದಾನೆ. ಏನು ಮಾಡೋದು ನೋಡ್ತೀನಿ. ಅರ್ಧ ಗಂಟೆ ಓವನಲ್ಲಿ ಕುಕ್ ಮಾಡಿದರೂ ಕೂಡ ಇನ್ನೂ ಅದು ಬೆಂದಿಲ್ಲ. ನನಗೆ ನನ್ನ ಪಪ್ಸ್ ಮೇಲೆ ಜಿಗುಪ್ಸೆ ಬರ್ತಾಯಿದೆ. ಅದಕ್ಕೋಸ್ಕರ ಈಗ ಸಮೋಸ ಥರ ಎಣ್ಣೆಲಿ ಕರೆದು ಬಿಡೋಣ.
ಚೆನ್ನಾಗೈತೆ ಅಂತ ಮಗ ಇನ್ನೊಂದು ಬೇಕು ಅಂದ್ರೆ ಏನು ಬರೀ ಮ್ಯಾಕೆ ಮಾಡಿದ್ಯಲ್ಲ, ನಂದು ಸೇರ್ಸಿ ಮಗನ್ ಕೂಡ ಹೋಗಿ.
ತಿನ್ನಲ್ಲ ಅಂತ ಗೊತ್ತು ಬಿಡಿ, ಆಯಿತು. ಎಕ್ಸ್ಟ್ರಾ ಆರ್ಡಿನರಿಯಾಗಿ ಏನು ಹೇಳೋದು ಬಿಡು. ಚೆನ್ನಾಗಿದೆ ಹೋಟೆಲ್ಗೆ ಸ್ಮೆಲ್ಲು.
ತಿನ್ನಲ್ಲ ಅಂತ ನಾನು ಹೇಳಿದ್ನಾ? ನಿನಗೆ ನೀನೇ ನೀನು ತಿನ್ನಬಾರ್ದು ಅಂತ ನೀನೇ ಹೇಳ್ಬಿಟ್ಟಲ್ಲ, ಇನ್ನೇನು ಬಿಡು.
ಬೇಡ ತಿನ್ನಿ, ಆಯಿತು, ತಿನ್ನಿಸ್ತೀನಿ ರೀ, ತಿನ್ನಿಸ್ತೀನಿ.
ಪ್ರೀತಿಯಿಂದ ತಿನ್ನಿಸ್ತೀರಮ್ಮ.
ಹ್ಞೂ, ನಿಮ್ಮಪ್ಪ ಮತ್ತೆ ಪ್ರೀತಿ ಇಲ್ಲದೆ ಇರ್ತದವ. ನಿಮ್ಮ ಅಪ್ಪಂಗೆ ತಿನ್ನಿಸ್ಬೇಕಾದ್ರೆ ಉಕ್ಕಿ ಉಕ್ಕಿ ಬರುತ್ತೆ ಪ್ರೀತಿ. ಎಲ್ಲೂ ಹೋಗಬೇಡಿ, ತಿಂದ್ಬಿಟ್ಟು ಹೋಗಿ. ಹಿಂಗೆ ಇಟ್ಕೊಂಡು ಇವಾಗ ಬೇಯಕ್ಕೆ ಇಡ್ತೀನಿ. ಆಗ್ತಾಯಿಲ್ಲ ಫ್ರೆಂಡ್ಸ್, 30 ನಿಮಿಷ ಬೇಯಿಸಿದ್ರು ಏನೂ ಕಾಣಿಸ್ತಲ್ಲ, ಕಲರೇ ಕಾಣಿಸ್ತಿಲ್ಲ. ಎಣ್ಣೆ ಖಾಲಿ ಇಲ್ಲ.
ಓ, ಬೊಬೆ ಬಂತು.
ಹಾಂ, ಏನು ಬೊಬ್ಬೆ ಬಂತ? ಯಾಕೆ?
ಅಲ್ಲಿ ಸುಟ್ಕೊಂಡೆ ಅದಕ್ಕೆ.
ಸುಮ್ಮನೆ ಆವಾಗಲೇ ಸಮೋಸ ಥರ ಸುಮ್ಮನೆ ಕರೆದ್ಬಿಟ್ಟು ಎತ್ತಿದ್ರಾಗಿರೋದೇನೋ. ಏನೇನೋ ಎಕ್ಸ್ಟ್ರಾಡಿನರಿ ಮಾಡೋಕ್ಕೆ ಹೋದ್ರೆ ಹಿಂಗೆ ಆಗೋದು.
ಹಿಂದೆ ಇರುಮಾ, ಹುಷಾರು.
ಎಲ್ಲ ಹಿಟ್ಟಲ್ವಾ, ಏನು ಆರಲ್ಲ ಒಂದು.
ಕೊನೆಗೆ ಎಣ್ಣೆಲೆ ಫ್ರೈ ಮಾಡೋಣ, ಸಮೋಸ ಥರನಾದರೂ ತಿನ್ಕೊಳ್ಳೋಣ, ನೋಡೋಣ, ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿದ್ದೀನಲ್ವ, ವೇಸ್ಟ್ ಮಾಡೋದು ಬೇಡ ಅಂತ ಅಂದ್ಕೊಂಡು ಎಣ್ಣೆ ಕಾಯೋದಕ್ಕಿಟ್ಟು ನಾನು ಕರಿಯೋಣ ಅಂತ ಅಂದ್ಕೊಂಡೆ. ಬಟ್ ನಮ್ಮನೆಯವರು ಇರೇ ಒಂದು ಕಟ್ ಮಾಡಿ ನೋಡ್ತೀನಿ ಯಾವ ರೀತಿಯಾಗಿದೆ ಅಂತ, ಅಕಸ್ಮಾತ್ ಇದು ಕಲರ್ ಬಂದಿಲ್ಲ ಅನ್ಸುತ್ತೆ, ಮೇ ಬಿ ಇದು ನಿಂಗೆ ಕಲರ್ ಇಲ್ಲದೇ ಇರೋ ಮೈದಾ ಏನೋ, ಇದು ಕಲರ್ ಬಂದಿಲ್ಲ, ಕಟ್ ಮಾಡಿ ನೋಡೋಣ ಒಳಗಡೆ ಏನಾದರೂ ಬೆಂದಿರ್ಬೋದೇನೋ, ಚೆನ್ನಾಗಿರ್ಬೋದೇನೋ ಅಂತ. ಬಟ್ ಒಳಗೆ ನೋಡಿದ್ರು ಅದೇನೋ ಒಂಥರ ಹಸಿ ಥರನೇ ಇತ್ತು.
ಮಾತ್ರ ಏನಾದರೂ ಒಂದು ಅಪ್ಪ ಮಕ್ಕಳು ಕಟ್ ಮಾಡಿದ್ರು ಹಿಂಗೇನು ಹಸಿದ್ನೇನೆ ನೆಕ್ಸ್ಟ್ ಲೆವೆಲ್,
ಎಕ್ಸ್ಟ್ರಾಡಿನರಿ ಲೆವೆಲ್.
ಅದಕ್ಕೆ ಇವಾಗ ಎಣ್ಣೆಲ್ಲ ಕರಿತಾ ಇದೀನಿ. ಇದಕ್ಕೆ ಇಷ್ಟೆಲ್ಲ ಬಿಲ್ಡಪ್ ತೊಗೊಂಡು ನಾನು ಮಾಡಿದ್ದಾಯ್ತು, ನನಗೆ ಅನಿಸ್ತಾಯಿತ್ತು.
ಟೇಸ್ಟ್ ನೋಡಿ ಹೋದ್ರಲ್ಲ ಪಪ್ಪ.
ಪಾಪ ನಮ್ಮನೆಯವರು ಕಾದು ಕಾದು ಹೊರಗಡೆ ಕೆಲ್ಸಕ್ಕೆ ಹೋಗೋದಿತ್ತು, ಏನು ಅಂದರೆ ಏನೋ ಕೆಲಸ ಆಯ್ತು ಪಾಪ ಅವ್ರು ಹೋಗೋದಿತ್ತು.
ಹೊಟ್ಟೆ ಮೇಲೆ ಹಾಕ್ಬಿಟ್ಟು.
ಇಷ್ಟೊಂದುವರೆಗೂ ಕಾದು ತಿಂದು ಅಥವಾ ಹೋದು.
ಖಾರ ಇಲ್ಲ.
ಹಾಗೂ ಖಾರ.
ನೋಡಿ, ಒಂದು ಎಗ್ ಪಪ್ಸ್ ಮಾಡೋದಕ್ಕೆ ಎಷ್ಟೆಲ್ಲ ಸರ್ಕಸ್ ಮಾಡಿದ್ವಿ ಅಂತ. ಬಟ್ ಎಲ್ಲ ಸರ್ಕಸ್ ಮಾಡಿದರು ಕೊನೆಗೆ ನಾವು ಅದನ್ನು ತೊಗೊಂಡೋಗಿ ಡಸ್ಟ್ಬಿನ್ಗೆ ಹಾಕಿದ್ದು. ಏನೂ ಮಾಡೋಕ್ಕಾಗಲ್ಲ, ಈ ಥರ ಕೆಲವೊಂದು ಎಕ್ಸ್ಪೀರಿಯೆನ್ಸ್ ನಿಮಗೂ ಹೇಳ್ಕೊಳ್ಳೋದ್ರಿಂದ ಗೊತ್ತಾಗುತ್ತೆ ಹೆಂಗೆಲ್ಲ ಇರುತ್ತೆ ಒಂದೊಂದು ರೆಸಿಪಿಗಳು.
ಓಕೆ, ಇದು ಸೀದೋಗಿರುವಂಥದ್ದು, ಇದು ಇವಾಗ ತೆಗ್ದಿರೋದು, ಇದು ಇದು
ನಂದದು ಅಲ್ಲಿರೋದು.
ಈ ಥರ ಗಟ್ಟಿ ಇದೆ. ಯಾರೂ ಈ ಥರ ಟ್ರೈ ಮಾಡಬೇಡಿ ಅಂತ ಹೇಳಿ ತೋರಿಸ್ತಾ ಇರೋದು. ದಯವಿಟ್ಟು ಯಾರೂ ಟ್ರೈ ಮಾಡೋಕ್ಕೆ ಹೋಗಬೇಡಿ.
ಯಾಕೆ?
ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿದರೂ ಕೂಡ ಅಷ್ಟೊಂದು ನೋಡೋಕ್ಕೇನು ಚೆನ್ನಾಗಿಲ್ಲ. ಒಂಚೂರು ಕೆಚಪ್ ಹಾಕೊಂಡು ತಿನ್ಕೋಬೇಕಷ್ಟೇ, ಇದು ಸಮೋಸ ಅಂತ ಅಂದ್ಕೊಂಡು.
ಅನ್ಕೊಂಡೆ ನನ್ನ ಮನಸ್ಸಲ್ಲಿ, ನೋಡಕ್ಕೆ ಕೆಚಪ್ ಹಾಕೊಂಡು ತಿಂದ.
ಅಷ್ಟೇ.
ಬಟ್ ನನ್ನ ಕೈಯೋ. ಕಟ್ ಮಾಡ್ಕೊಂಡು ಕೂಡ.
ಬಟ್ ಒಳಗಡೆ ಲೇಯರ್ ಇದೆ, ಲೇಯರ್ ಚೆನ್ನಾಗಿ ಬಂದಿದೆ. ನಾನು ಎಣ್ಣೆಲೆ ಕರ್ದ್ಬಿಟ್ಟಿದ್ರೆ ಚೆನ್ನಾಗಿರೋದೇನೋ.
ನಂಗೆ ಇಷ್ಟ ಆಯಿತು.
ನಾನು ಹಿಂಗೆ ಹೇಳ್ತಾ ಇದ್ದೀನಿ, ಅವ್ನು ಹಿಂಗೆ ಹೇಳ್ತಿದ್ದಾನೆ. ಅಂದರೆ ಟೇಸ್ಟ್ ಮಾತ್ರ ಸೂಪರ್ ಆಗಿದೆ, ಲೇಯರು ಅಷ್ಟೇ, ಲೇಯರ್ ಚೆನ್ನಾಗಿ ಬಂದಿದೆ. ಅಂದರೆ ಇದು ಪಪ್ಸ್ ಥರ ಇಲ್ಲ.
ಮತ್ತೆ
ನಮಗಂತೂ ಲೈಕ್ ಅಷ್ಟು ಓ ಸೂಪರ್ ಎಕ್ಸ್ಟ್ರಾಡಿನರಿ ಅನ್ನಂಗಿಲ್ಲ, ಬಟ್ it's good.
Same ಅಂತ ಹೇಳಕ್ಕಾಗಲ್ಲ, ನಂಗೆ ಔಟ್ಸ್ಟ್ಯಾಂಡಿಂಗ್.
ಸಮೋಸ ಥರ ಇದೆ. ಮೇ ಬಿ ನಾನು
ನಂಗೆ ತುಂಬ ಇಷ್ಟ ಆಗೋಯ್ತು.
ಇಲ್ಲಿಡೋ ಬದಲು ಡೈರೆಕ್ಟ್ ಎಣ್ಣೆಲಿ ಕರೆದಿದ್ರೆ ಚೆನ್ನಾಗಿರೋದೇನೋ.
ಸ್ವಲ್ಪ ಚೆನ್ನಾಗಿ ಫ್ರೈ ಆಗಿರ್ಬೋದು.
ಓವನಲ್ಲಿ ಇಟ್ಟಿದ್ರಿಂದ ಅದು ಒಂಥರ ಹಾರ್ಡ್ ಆದಂಗೆ ಆಗಿದೆ ಸ್ವಲ್ಪ ಮೇಲ್ಗಡೆ ಕೋಟಿಂಗ್. ಬಟ್ ಚೆನ್ನಾಗಿದೆ.
ಸಾಸ್ ಹಾಕೋದು.
ಟೇಸ್ಟ್ ವೈಸ್ ಮಾತ್ರ ಸೂಪರ್ ಆಗಿದೆ.
Like and share and comment and subscribe. Bye.
Bye bye.